ವಿಶೇಷವಾಗಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದು ಈ ಸಾಧನೆಯ ಸಮಾವೇಶದಲ್ಲಿ ಪಾಲ್ಗೊಂಡು ನಮಗೆ ಶಕ್ತಿಯನ್ನು ತುಂಬುತ್ತಂತ ಎಲ್ಲ ನನ್ನ ಕಾರ್ಯಕರ್ತರೇ ಮತ ಬಾಂಧವರೇ ಸ್ನೇಹಿತರೆ ಚುನಾವಣೆಗೆ ಬಂದಾಗ ಒಂದು ಮಾತು ಹೇಳಿದ್ದೆ ಕಮಲ ಕೆರೆಯಲ್ಲಿದ್ದರೆ ಚಂದ ತೆನೆ ವರದಲ್ಲಿದ್ದರೆ ಚಂದ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿ ಮಾತ್ರ ಚಂದ ಅಂತ ಮಾತು ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ದಕ್ಕೆ ಈ ಐದು ಗ್ಯಾರಂಟಿಗಳನ್ನು ಕೇಳಿಕೊಟ್ಟು ರಾಜ್ಯದ ಜನತೆಯ ಋಣವನ್ನ ತೀರಿಸುವಂತ ಕೆಲಸವನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ ಈ ಐದು ಬೆರಳು ಸೇರಿ ನೀವೆಲ್ಲ ಕಿವಿನ ಕೇಳ್ತಾ ಇಲ್ಲ ನಮ್ಮ ಕೆಲಸಗಳನ್ನ ಅಪ್ಪರ್ಬೋ ಬೀರ್ಬಲ್ಗೋ ಒಂದ್ ಕಡೆ ಒಂದು ಸಂಭಾಷಣೆ ನಡೀತದೆ ಸತ್ಯಕ್ಕೂ ಸುಳ್ಳುಗೂ ಎಷ್ಟು ಅಂತರ ಅಂತ ಬೀರ್ಬಲ್ ಹೇಳ್ತಾರೆ ಸ್ವಾಮಿ ನಾಲ್ಕೇ ನಾಲ್ಕು ಹೆಂಗೆ ಅಂತ ಕೇಳ್ತಾನೆ ಈ ಕಣ್ಣಲ್ಲಿ ನೋಡಿದೆಲ್ಲ ಸತ್ಯ ಈ ಕಿವಿನ ಕೇಳಿದೆಲ್ಲ ಸುಳ್ಳು ಅಂತ ಹಂಗೆ ಇಡೀ ರಾಜ್ಯದಲ್ಲಿ ನಾವು ಮಾಡುವಂತ ಕೆಲಸಗಳೆಲ್ಲ ನಿಮ್ಮ ಕಣ್ಣುಗಳಲ್ಲಿ ನೋಡಿ ಈ ಸರ್ಕಾರವನ್ನು ಮೆಚ್ಚಿ ಇವತ್ತು ನಮಗೆ ಆಶೀರ್ವಾದ ಮಾಡಲಿಕ್ಕೆ ನೀವೆಲ್ಲ ಬಂದಿದ್ದೀರಿ ನಾವು ನಿಮ್ಮ ಕೈಯಲ್ಲಿ ಅಭಿನಂದನೆ ಕೇಳಲಿಕ್ಕೆ ಬರಲಿಲ್ಲ ಜೈಕಾರ ಹಾಸ್ಕೊಳ್ಳಿಕ್ಕೆ ಬರಲಿಲ್ಲ ನಿಮ್ಮ ಋಣವನ್ನು ತೀರಿಸ್ಲಿಕ್ಕೋಸ್ಕರ ನಾವು ಬಂದಿದ್ದೇವೆ ಆ ತಾಯಿಯ ಚಾಮುಂಡೇಶ್ವರಿ ఆశీర్వాద చముండేశ్వరి సన్నిధి ఈ ఐదు గ్యారంటీ నాలుగు సంద సంకల్ప ఆ తాయి కృప ఐదు వర్షం కాలే బంత ఎర సూప హణి ఆ తాయే పాలకి ఇ గ్యారంట ప్రారంభ నమ్మ గ్యారంటీ ಗ್ಯಾರಂಟಿ ಇಡೀ ದೇಶಕ್ಕೆ ಮಾದರಿ ಬಿಜೆಪಿ ಸರ್ಕಾರದವರು ಈ ಗ್ಯಾರಂಟಿಗಳ ಬಗ್ಗೆ ಸುಳ್ಳು ಸರ್ಕಾರಗಳು ದಿವಾಳಿ ಆಗ್ತದೆ ಹೇಳಿ ಪ್ರಧಾನಮಂತ್ರಿ ಅವರು ಹೇಳಿದ್ರು ಆದರೆ ಯಾವ ರಾಜ್ಯಕ್ಕೆ ಹೋಗಲಿ ನಿನ್ನೆ ಬಿಹಾರ ಹೋಗಿ ನಮ್ಮ ಗ್ಯಾರಂಟಿ ಅನೌನ್ಸ್ ಮಾಡಿದ್ದಾರೆ ಮಧ್ಯಪ್ರದೇಶಕ್ಕೆ ಹೋಗಲಿ ನಮ್ಮ ಗ್ಯಾರಂಟಿ ಅನೌನ್ಸ್ ಮಾಡಿದ್ದಾರೆ ಹರಿಯಾಣಕ್ಕೆ ಹೋಗಿ ಡೆಲ್ಲಿಗೆ ಹೋಗಿ ಮಹಾರಾಷ್ಟ್ರಕ್ಕೆ ಹೋಗಿ ಈ ನಮ್ಮ ಕ್ಯಾರೆಂಟಿಗಳನ್ನ ಅನೌನ್ಸ್ ಮಾಡಿ ಜನರನ್ನ ಆಕರ್ಷಣೆ ಮಾಡಲಿಕ್ಕೆ ಹೊರಟಿದ್ದಾರೆ ಶ್ರೀ ರಾಹುಲ್ ಗಾಂಧಿ ಅವರು ಈ ದೇಶದ ಉದ್ದಗಳಕ್ಕೂ ಕೂಡ ಭಾರತ್ ಜೋಡೆ ಯಾತ್ರೆ ಮಾಡಿದ್ರು ಆ ಭಾರತ್ ಜೋಡೆ ಯಾತ್ರೆ ಮಾಡಿ ನಡೆದಂತ ಈ ಚಾಮರಾಜನಗರದಿಂದ ಎಲ್ಲ ಕಡೆ ಎಲ್ಲ ನಮ್ಮ ಶಾಸಕರು ಕಾಂಗ್ರೆಸ್ ಶಾಸಕರು ಗೆದ್ದದನ್ನ ಯಾರು ಕೂಡ ಮರಲಿಕ್ಕೆ ಸಾಧ್ಯ ಇಲ್ಲ ಅದೇ ಭಾರತ್ ಜೋಡ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಸುಪುತ್ರಾನಂದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಈ ದೇಶದ ಕಾಂಗ್ರೆಸ್ ಅಧ್ಯಕ್ಷರಾಗಿ ಆಯ್ಕೆಯಾದ ಇದೊಂದು ಇತಿಹಾಸ ಈ ಹಸ್ತ ನಿಮ್ಮ ಹಸ್ತ ವಿರೋಧಿಗಳ ಟೀಕೆಗೆ ಬಾಳುಗೊಳಿಸಿದೆ ನಾನು ಆಗುವಾಗ ಮಾತಾಡಿದ್ದೇನೆ ಟೀಕೆಗಳು ಸಾಯ್ತವೆ ಕೆಲಸಗಳು ಉಳಿತವೆ ಅಂತೇಳಿ ಹಂಗೆ ವಿರೋಧ ಪಾರ್ಟಿಯವರು ಏನು ಕೆಲಸ ಮಾಡಿದ್ದಾರೆ ಹಣ ಇಲ್ಲ ಅಂತ ಹೇಳ್ತಾ ಇದ್ದಾರೆ ನಾನು ಕಲ್ಯಾಣ ಕರ್ನಾಟಕಕ್ಕೆ ಹೋಗಿದ್ದೆ ಐದು ಸಾವಿರ ಕೋಟಿ ರೂಪಾಯಿ ಕಲ್ಯಾಣ ಕೊಟ್ಟಕ್ಕೆ ರಸ್ತೆಗಳ ಅಭಿವೃದ್ಧಿಗೆ ಒಂದು ಸಾವಿರ ಕೋಟಿ ರೂಪಾಯಿ ಶಾಲೆಗಳಿಗೆ ಎರಡು ಸಾವಿರ ಕೋಟಿ ರೂಪಾಯಿ ಬೀದರ್ ಹೋಗಿದ್ದು ನಾನು ಮುಖ್ಯಮಂತ್ರಿಗಳು ಎರಡು ಸಾವಿರದ ಇನ್ನೂರ ಐವತ್ತು ಕೋಟಿ ರೂಪಾಯಿ ಮೊನ್ನೆ ತಾನೇ ನಾವು ಇಂಡಿಗೆ ಹೋಗಿದ್ದು ಮೂರು ಸಾವಿರದ ನಾನೂರು ಕೋಟಿ ರೂಪಾಯಿ ಹಣ ವಿರೋಧಿಗಳಿಗೆ ಬಾಯಿ ಮುಚ್ಚಿದೆ ಈ ಹಸ್ತ ರೈತರಿಗೆ ಉಳಿಸಿದೆ ಈ ಹಸ್ತ ಮಹಿಳೆಯರಿಗೆ ಶಕ್ತಿ ತುಂಬಿದೆ ಈ ಹಸ್ತ ಎಲ್ಲ ಬೆಲೆ ಏರಿಕೆಗಳಿಗೆ ಏನು ಬೆಲೆ ಗಗನಕ್ಕೆ ಹೋಗಿದೆ ಆದಾಯ ಹೋಗಿದೆ ನಿಮ್ಮೆಲ್ಲರ ಬದುಕಿನಲ್ಲೂ ಕೂಡ ಪ್ರತಿ ತಿಂಗಳು ಐದು ಸಾವಿರ ರೂಪಾಯಿ ಹಣವನ್ನು ಕೊಟ್ಟು ಉಚಿತವಾಗಿ ವಿದ್ಯುತ್ ಶಕ್ತಿಯನ್ನು ಕೊಟ್ಟು ಇವತ್ತು ನಿಮ್ಮೆಲ್ಲರ ಬದುಕಿಗೆ ಒಂದು ದೊಡ್ಡ ಶಕ್ತಿ ತುಂಬಿದೆ ನಾವು ಅವರ ಮೇಲೆ ರಾಜಕಾರಣ ಮಾಡ್ತಾ ಇಲ್ಲ ಬದುಕಿನ ಮೇಲೆ ನಾವು ರಾಜಕಾರಣ ಮಾಡ್ತಾ ಇದ್ದೇವೆ ಆದ್ರಿಂದ ನಮ್ಮ ಪಕ್ಷ ನಮ್ಮ ಪಕ್ಷ ನಮ್ಮ ಸರ್ಕಾರ ದೇವರ ಇದ್ದಂಗೆ ನೀವೆಲ್ಲ ದೇವಸ್ಥಾನಕ್ಕೆ ಕೇಂದ್ರ ಹೋಗ್ತೀವಿ ಚಾಮುಂಡಿ ಬೆಟ್ಟಕ್ಕೆ ಎಂದ್ರೆ ಹೋಗ್ತೀವಿ ಮಹದೇಶ್ವರ ಬೆಟ್ಟಕ್ಕೆ ಎಂದ್ರಗೆ ಹೋಗ್ತೀವಿ ಆ ಭಗವತ್ನಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಆರೋಗ್ಯ ನೆಮ್ಮದಿ ಬದುಕು ಮನೆ ಸಾಲ ಉತ್ತಮವಾದಂತ ಬೆಳೆ ಇವತ್ತು ವರ್ಷದ ನಂತರ ಆ ತಾಯಿಯ ಆಶೀರ್ವಾದ ಕಾವೇರಿ ತಾಯಿಯ ಆಶೀರ್ವಾದದಿಂದ ಜೂನ್ ನಲ್ಲೇ ಮೂವತ್ತನೇ ತಾರೀಕು ಬಂದು ನಾನು ಮುಖ್ಯಮಂತ್ರಿಗಳು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಶಾಸಕರ ಸಮ್ಮುಖದಲ್ಲಿ ಆ ಕಾವೇರಿ ಪೂಜೆಯನ್ನು ನಾವು ಮಾಡಿದ್ದೇವೆ ನಾಳೆ ಬೆಳಿಗ್ಗೆ ಕಮಲಿಯಲ್ಲಿ ಆ ತಾಯಿಯ ಗಂಗೆ ಪೂಜೆಯನ್ನು ಮಾಡ್ತಾ ಇದ್ದೇವೆ ಯಾರ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಬರಗಾಲ ಹಣ ಇಲ್ಲ ಆರ್ಥಿಕವಾದ ಶಕ್ತಿ ಇಲ್ಲ ಇವೆಲ್ಲ ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ ಇಂದು ಕಾಂಗ್ರೆಸ್ ಯಾವುದು ಈ ದೇಶದಲ್ಲಿ ಅಧಿಕಾರಕ್ಕೆ ಬಂದಿದೆ ಬಡವರಿಗೆ ಭೂಮಿ ಇರ್ಬೋದು ಸೈಟ್ ಇರ್ಬೋದು ಪೆನ್ಷನ್ ಇರ್ಬೋದು ಅಂಗನವಾಡಿ ಕಾರ್ಯಕ್ರಮ ಇರ್ಬೋದು ಯಾವುದೇ ಕಾರ್ಯಕ್ರಮ ನೀವು ತೆಗೆದುಕೊಳ್ಳಿ ಇವತ್ತು ಅರಣ್ಯ ಇಲಾಖೆಯಲ್ಲಿ ಎಲ್ಲ ಡ್ರೈವರ್ಗೆ ಇವತ್ತು ಭೂಮಿಯನ್ನು ಕೂಡ ಇವೆಲ್ಲ ಕೂಡ ಕಾಂಗ್ರೆಸ್ ಉಚಿತವಾಗಿ ವಿದ್ಯಾಭ್ಯಾಸ ಎಂದುಬಹುದು ಆರ್ ಟಿ ಎಜುಕೇಷನ್ ಆರೋಗ್ಯ ಉದ್ಯೋಗ ಆಹಾರ ಪದ್ಧತೆ ಕಾಯಿಲೆ ಇವೆಲ್ಲ ಕೂಡ ಕಾಂಗ್ರೆಸ್ ಸರ್ಕಾರ ಬಂದಕ್ಕೆ ಮಾಡಿಕೊಂಡು ಬಂದಿದ್ದೇವೆ ಮೊನ್ನೆ ರಾಹುಲ್ ಗಾಂಧಿ ನಾವು ಮಲ್ಲಿಕಾರ್ಜುನ್ ಖರ್ಗೆ ನಾವು ರಾಹುಲ್ ಗಾಂಧಿ ನಮ್ಮ ಪರಮೇಶ್ವರ್ ಅವರು ನಮ್ಮ ನಾಯಕರು ಇಲಕ್ಕೋಗಿ ಟೀ ನಿಂತಿತ್ತು ಒಂದ್ ತಾಯಿ ಹೆಣ್ಮಗಳು ಬಂದು ಎರಡು ಸೋದೆ ಗೈಡ್ಗಳು ಬಂದು ಎರಡ್ ಸೌತೆ ಗೈಡ್ಗಳು ಬಂದು ಎರಡು ಸೋದರ ಗೈಡ್ ಬಂದು ರಾಹುಲ್ ಗಾಂಧಿ ಕೂಡ ಬಂದು ರಾಹುಲ್ ಗಾಂಧಿ ಅವರು ಕೇಳಿದ್ರು ಏನಿತ್ತು ಅಂತ ಆಕೆ ತಾಯಿ ಹೆಣ್ಮಗಳು ಹೇಳಿದ್ರು ಅಪ್ಪ ಈ ಸೋತೆಕಾಯಿ ನಿಮ್ಮ ಅಜ್ಜಿ ಕೊಟ್ಟಂತ ಭೂಮಿಲಿ ಬೆಳೆದಂತ ಸೋತೆಕಾಯಿ ಅಂತೇಳಿ ರಾಹುಲ್ ಗಾಂಧಿ ಅವರಿಗೆ ಕೊಟ್ಟಂತ ಘಟನೆ ಈ ಕಟ್ಟಲೆ ನೋಡಿ ಹಂಗೆ ಹುಡುಗರಿಗೆ ಕೊಟ್ಟಂತ ಈ ದೇಶ ಒಂದು ಕಾರ್ಯಕ್ರಮ ನಾನು ಬಿಜೆಪಿಯವರಿಗೆ ಜನತಾದಳ ಸವಾಲಾಗ್ತಾ ಇದ್ದಾರೆ ಒಂದು ಅಭಿವೃದ್ಧಿ ಕಾರ್ಯಕ್ರಮ ನಿಮ್ಮ ಹೆಸರು ಶಾಶ್ವತವಾಗಿ ಉಳಿಲಿಕ್ಕೆ ಜನತಾದಳ ಆಗ್ಲಿ ಬಿಜೆಪಿ ಅಧಿಕಾರ ಇದ್ದಂತ ಸಂದರ್ಭದಲ್ಲಿ ಈ ಬಡವರ ಹೊಟ್ಟೆ ತುಂಬಲಿಕ್ಕೆ ಬಡವರ ಬದುಕಿಗೆ ಏನಾದ್ರು ಕಾರ್ಯಕ್ರಮವನ್ನು ಕೊಟ್ಟಿದ್ರೆ ಇಂತಹ ಸಮಾವೇಶಗಳು ನಿಮ್ಗೆ ಮಾಡಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ ನಾವು ಚುನಾವಣೆ ಓಟ್ಗಳನ್ನ ನಾವು ಸಮಾವೇಶ ಮಾಡ್ತಾ ಇರೋದು ನಿಮ್ಮ ಋಣವನ್ನ ತೀರಿಸಿದ್ದೀವಿ ನೀವು ಕೊಟ್ಟಂತ ಶಕ್ತಿಯಿಂದ ವಾಪಸ್ಸು ಸಾಮಾಜಿಕವಾಗಿ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ನಿಮಗೆ ನ್ಯಾಯವನ್ನು ಒದಗಿಸ್ಕೊಟ್ಟಿದ್ದೀವಿ ಆದ್ರಿಂದ ನಮ್ಗೆ ನೀವು ಟೀಕೆ ಮಾಡ್ತೀರಿ ಅಂತ ನಮಗೆ ಬೇಜಾರಿಲ್ಲ ಟೀಕೆಗಳು ಇರಬೇಕು ನಿಂದಗರು ಇರಬೇಕು ನಿಂದಗರು ಇದ್ರೆ ನಾವು ಕೂಡ ಎಚ್ಚರಿಕೆಯಿಂದ ನಡೀಲಿಕ್ಕೆ ಅವಕಾಶ ಆಗ್ತದೆ ಆದ್ರಿಂದ ನೀವು ಎಷ್ಟೇ ಟೀಕೆ ಮಾಡಲಿ ನಿಂದನೆ ಮಾಡಲಿ ನಡೆ ಮುಂದೆ ನಡೆ ಮುಂದೆ ಹಿಕ್ಕಿ ನಡೆ ಮುಂದೆ ಅಂತೇಳಿ ನಾವೆಲ್ಲ ಮುಂದಕ್ಕೆ ಹೋಗುವಂತ ಕೆಲಸವನ್ನು ಈ ಸಂದರ್ಭದಲ್ಲಿ ನಾವು ಮಾಡ್ಕೊಂಡು ನಾವು ಬರ್ತಾ ಇದ್ದೇವೆ ಆದ್ರಿಂದ ಈ ಮೈಸೂರಿನಲ್ಲಿ ಇವತ್ತು ನಮ್ಮ ಮಾದೇ ಮತ್ತು ವೆಂಕಟೇಶ್ವರ ಮುಖಂಡದಲ್ಲಿ ಸಿದ್ದರಾಮಯ್ಯ ನಾಯಕತ್ವದಲ್ಲಿ ಎಲ್ಲ ಶಾಸಕರ ಸಹಕಾರದಿಂದ ಇವತ್ತು ಎರಡು ಸಾವಿರದ ಐನೂರ ಎಪ್ಪತ್ತೆಂಟು ಕೋಟಿ ರೂಪಾಯಿ ಕಾರ್ಯಕ್ರಮಕ್ಕೆ ಈಗಾಗಲೇ ಶಂಕುಸ್ಥಾಪನೆ ಭೂಮಿ ಪೂಜೆಯನ್ನು ನಾವು ಮಾಡಿದ್ದೇವೆ ನೀರಾವರಿ ಇಲಾಖೆಗೆ ಇಡೀ ನಿಮ್ಮ ಕಾವೇರಿ ತಾನೇ ಯೋಜನೆ ಕೇಳಿಕೊಂಡಿದ್ದೇವೆ ಮೊನ್ನೆ ತಾನೇ ಮಲೆ ಬೆಟ್ಟದಲ್ಲಿ ಮೂರ್ ಸಾವಿರದ ಆರ್ನೂರ ನಲವತ್ತೇಳು ಕೋಟಿ ರೂಪಾಯಿ ನೀಡಿದ್ದೇವೆ ಪ್ರಿಯ ಬೆಟ್ಟದಲ್ಲಿ ಸುಮಾರು ಒಂದು ಸಾವಿರ ಕೋಟಿ ರೂಪಾಯಿ ಅಭಿವೃದ್ಧಿ ಕೆಲಸವನ್ನು ತೆಗೆದುಕೊಂಡಿದ್ದೇವೆ ಹೀಗೆ ಹಿಂದೆ ಮಾಡಿದಂತ ಅನೇಕ ಕಾರ್ಯಕ್ರಮಗಳ ಪಟ್ಟಿ ನಾನು ಹೇಳ್ಕೊಂಡು ಹೋಗ್ಕೊಂಡ್ರೆ ದೊಡ್ಡ ಇದಾಗ್ತದೆ ವಿದ್ಯಾ ವಿದ್ಯಾ ಕ್ಷೇತ್ರದಲ್ಲಿ ಕ್ರಾಂತಿಯನ್ನು ತರಬೇಕು ಅಂತ ಹೇಳಿ ಕೆಪಿಎಸ್ ಇಂದ ಎರಡು ಸಾವಿರ ಕೋಟಿ ರೂಪಾಯಿ ಹಣವನ್ನ ವರ್ಲ್ಡ್ ಬ್ಯಾಂಕ್ ಹಣವನ್ನು ತಂದು ನಮ್ಮೆಲ್ಲರ ಮಕ್ಕಳಿಗೆ ಭವಿಷ್ಯವನ್ನ ತೀರ್ಮಾನ ಮಾಡ್ತಾ ಇದ್ದೇವೆ ಇದೆಲ್ಲದೆ ಸಿಆರ್ ಸಿ ವಧಿಯಿಂದ ಎರಡು ಸಾವಿರ ಶಾಲೆಗಳನ್ನ ನಿಮ್ ನಿಮ್ಮ ಊರಲ್ಲಿ ಪಂಚಾಯತಿ ಮಟ್ಟದಲ್ಲಿ ಮಾಡಬೇಕು ಅಂತೇಳಿ ಈಗಾಗಲೇ ಒಂದು ಹೊಸ ಕಾರ್ಯಕ್ರಮವನ್ನು ಇದು ನಾವು ಗಮನಿಸಿದ್ದೇವೆ ಹಂಗೆ ಇವತ್ತು ತಾವೆಲ್ಲರೂ ಕೂಡ ಇಷ್ಟು ದೊಡ್ಡ ಮಟ್ಟದಲ್ಲಿ ಸೇರಿದ್ದೀರಿ ನಾನು ಇನ್ನು ಅನೇಕ ವಿಚಾರಗಳನ್ನು ಹಂಚ್ಕೊಳ್ಳಿಕ್ಕೆ ಆಸೆ ಅಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಬಂದಿದ್ದಾರೆ ಮುಖ್ಯಮಂತ್ರಿಗಳು ಮಾತಾಡುತ್ತಾರೆ ಆದ್ದರಿಂದ ಜಾಸ್ತಿ ನಾನು ಮಾತಾಡಿದೆ ಎಲ್ಲ ಶಾಸಕರು ಕೂಡ ಇವತ್ತು ಮಂಡ್ಯ ಮೈಸೂರು ಚಾಮರಾಜನಗರ ಕೊಡಗು ರಾಮನಗರ ರಾಮನಗರ ಇವತ್ತು ಎಲ್ಲ ಕಡೆ ಈ ಭಾಗದಲ್ಲಿ ಎಷ್ಟು ಶಾಸಕರು ಅಷ್ಟು ಶಾಸಕರು ಕೊಟ್ಟು ಮೊನ್ನೆ ತಾನೇ ಮೂರು ಬೈ ಎಲೆಕ್ಷನ್ ನಡೀತು ಚನ್ನಪಟ್ಟಣ ಬೈ ಎಲೆಕ್ಷನ್ ನಡೀತು ಆ ಶಿಗ್ಗಾ ಬೈ ಎಲೆಕ್ಷನ್ ನಡೀತು ಎಲ್ಲ ಇಬ್ಬರು ಮುಖ್ಯಮಂತ್ರಿಗಳ ಮಕ್ಕಳು ಮತ್ತು ಮತ್ತೆ ನಮ್ಮ ಕುಕ್ಕರಾಮ್ ಕ್ಷೇತ್ರದಲ್ಲಿ ನಡೀತು ಈ ಮೂರು ಕ್ಷೇತ್ರದಲ್ಲಿ ಕೂಡ ಹೊಸ ಸಂದೇಶವನ್ನು ಕೊಟ್ಟು ಆತ್ಮ ಪದವನ್ನು ಮತದಾರರು ತುಂಬಿ ಈ ಕೈಗೆ ಶಕ್ತಿಯನ್ನು ಕೊಟ್ಟಿದ್ದಾರೆ ಆದ್ರಿಂದ ಈ ಸಂದರ್ಭದಲ್ಲಿ ಕೇಳೋದಿಷ್ಟೇ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಇದಕ್ಕಿಂತ ಹೆಚ್ಚು ಸಂಖ್ಯೆಯಲ್ಲಿ ನಮ್ಮ ಆಶೀರ್ವಾದ ಮಾಡಬೇಕು ಮತ್ತೆ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ತರಬೇಕು ನಿಮ್ಮ ಸೇವೆಯನ್ನು ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ನಿಮ್ಮ ಋಣವನ್ನು ತೀರಿಸಲಿಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ನಾಯಕತ್ವದಲ್ಲಿ ಸಿದ್ದರಾಮಯ್ಯವರ ಮುಖಂಡತ್ವದಲ್ಲಿ ನಾನು ಕೂಡ ಬದ್ಧನಾಗಿ ಇಡೀ ಮಂತ್ರಿಗಳು ನಮ್ಮ ಸೇರಿ ಒಗ್ಗಟ್ಟಿನಿಂದ ನಿಮ್ಮ ಋಣವನ್ನು ತಿಳಿಸುವಂತ ಕೆಲಸವನ್ನು ನಾವು ಮಾಡ್ತೇವೆ ನಿಮ್ಮ ಆಶೀರ್ವಾದ ಸದಾ ಇರಲಿ ಎಲ್ಲ ಅಧಿಕಾರಿಗಳು ಕೂಡ ಉತ್ತಮ ಕೆಲಸವನ್ನು ಮಾಡ್ತಾ ಇದ್ದಾರೆ ಅವ್ರಿಗೂ ಈ ಸಂದರ್ಭದಲ್ಲಿ ಶುಭ ಹಾರೈಸಿ ತಂಗೂ ಕೂಡ ಈ ಸಂದರ್ಭದಲ್ಲಿ ಈ ಶುಭವನ್ನು ಹಾರೈಸಿ ನಿಮ್ಮ ಋಣವನ್ನು ತಿಳಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ ಜೈ ಹಿಂದ್ ಜೈ ಕರ್ನಾಟಕ ಜೈ ಪ್ರದೇಶ್ವಾಲಿ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ